ನೀವು ಹೋಗುವಂತ ಆಸ್ಪತ್ರೆಯಲ್ಲಿ ಏನು ಮೆಡಿಸಿನ್ ಅನ್ನ ನೀವು ತಗೊಂಡೋಗಿ ಕೊಡ್ತೀರಾ ಅವ್ರಿಗೆ, ಅದು 500, 1000ನೋ, 2000ನೋ, 5000ನೋ, ಎಷ್ಟು ರೂಪಾಯಿ ಮೆಡಿಸಿನ್ ಅನ್ನ ತಗೊಂಡೋಗಿ ಅವ್ರಿಗೆ ಕೊಡ್ತೀರಾ, ಅದರ ಲೆಕ್ಕ ಕೇಳ್ಬೇಕು ನೀವು. ಪೇಷಂಟ್ಗೆ ಎಷ್ಟು ಹಾಕಿದೀರಾ ಅಂತ, ಎಷ್ಟು ಹಾಕಿದೀರಾ, ಮಿಕ್ಕಿದ ಮೆಡಿಸಿನ್ ನಾನು ತಂದ್ಕೊಟ್ಟಿದ್ದು ಏನಾಯ್ತು ಅಂತ ನೀವು ಅವ್ರನ್ನ ಪ್ರಶ್ನೆ ಮಾಡಬೇಕು. ಅವ್ರೇನಾದ್ರು ಉತ್ತರ ಸರಿಯಾಗಿ ಕೊಡ್ಲಿಲ್ಲ ಅಂದಾಗ ಪೇಷಂಟ್ ಅಟ್ಲೀಸ್ಟ್ ಪೇಷಂಟ್ ಗೊತ್ತಿರುತ್ತಲ್ವಾ, ಆ ಪೇಷಂಟ್ಗೆ ಏನೆಲ್ಲ ಕೊಡ್ತಾ ಇದ್ದಾರೆ ಔಷಧಿ, ಅದೇನು ಅನ್ಕಾನ್ಶಿಯಸ್ ಆಗಿರ್ತಾನ ಪೇಷಂಟು? ಇಲ್ವಲ್ಲ, ಪ್ರಜ್ಞೆ ಇರುತ್ತಲ್ಲ. ಏನ್ ಇಂಜೆಕ್ಷನ್ ಕೊಟ್ರೆ ಗೊತ್ತಾಗೋದಿಲ್ವಾ ಇಂಜೆಕ್ಷನ್ ಕೊಡ್ತಾ ಇದ್ದಾನೆ ಅಂತ? ಡ್ರಿಪ್ಸ್ ಚೇಂಜ್ ಮಾಡಿದ್ರೆ ಗೊತ್ತಾಗೋದಿಲ್ವಾ ಡ್ರಿಪ್ಸ್ ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು. ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ವೈದ್ಯಕೀಯ ಲೋಕದಲ್ಲಿ ಸ್ವಲ್ಪ ಹುಷಾರು, ಸ್ವಲ್ಪ ಯಾಮಾರಿದ್ರು ನಿಮ್ಮ ಜೇಬಿಗೆ ಕತ್ರಿ ಬೀಳೋದು ಪಕ್ಕ. ಈ ಒಂದು ಕಾರ್ಯಕ್ರಮವನ್ನ ವಿಶೇಷವಾಗಿ ನಾನು ಮಾಡಬೇಕು, ಜನರಲ್ಲಿ ಜಾಗೃತಿಯನ್ನ ಮೂಡಿಸ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಬಂದಿರುವಂಥದ್ದು. ವೀಕ್ಷಕರೇ, ವೈದ್ಯಕೀಯ ಲೋಕ ಯಾವ ತರ ಅಂತ ಹೇಳಿದ್ರೆ, ನಮ್ಗೇನೇ ಆರೋಗ್ಯ ಸಮಸ್ಯೆ ಆದರೂ, ಏನೇ ಆರೋಗ್ಯದಲ್ಲಿ ಏರುಪೇರುಗಳಾದರೂ ನಾವು ಮೊದಲು ಮೊರೆ ಹೋಗುವಂಥದ್ದು ವೈದ್ಯರ ಬಳಿ. ವೈದ್ಯೋ ನಾರಾಯಣ ಹರಿ ಎನ್ನುವಂತಹ ಪದವನ್ನು ಸಹ ಅವರಿಗೆ ನಾವು ಬಳಸ್ತೇವೆ. ಆದರೆ ಕೆಲವು ವೈದ್ಯರು ಹೆಣದ ಮೇಲೆ ಹಣ ಮಾಡೋಕೆ ಅಂತಾನೆ ಇಲ್ಲಿ ಬಂದಿರುವಂಥದ್ದು. ಎಲ್ಲರೂ ಆ ಥರ ಮಾಡ್ತಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ಸಾಕಷ್ಟು ಜನ ವೈದ್ಯರು ಇಲ್ಲಿ ತಮ್ಮ ಕೈಯಿಂದ ದುಡ್ಡು ಹಾಕಿ ಮೆಡಿಸಿನ್ಗಳನ್ನು ತಂದು ರೋಗಿಗಳಿಗೆ ಕೊಡ್ತಾ ಅವರ ಆರೋಗ್ಯ ಸುಧಾರಣೆಗೆ ತಮ್ಮ ಜೀವನವನ್ನೇ ತ್ಯಾಗ ಮಾಡ್ತಾ ಇದ್ದಾರೆ. ಸಾಕಷ್ಟು ಬಾರಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಮಾಧ್ಯಮಗಳಲ್ಲಿ ನಾವು ನೋಡಿದ್ವಿ, 5 ರೂಪಾಯಿಗೆ ಚಿಕಿತ್ಸೆ ಕೊಡುವಂತಹ ವೈದ್ಯರು ಅಂತ ಹೇಳ್ಬಿಟ್ಟು ಸಾಕಷ್ಟು ಚರ್ಚೆ ಸಹ ಆಗಿ ಬಹಳ ದೊಡ್ಡ ಮಟ್ಟಿಗೆ ಅವರು ಹೆಸರುವಾಸಿಯಾಗಿರುವಂಥವ್ರು. ಅಂತಹ ವೈದ್ಯರು ನಮ್ಮಲ್ಲಿ ಸಾಕಷ್ಟು ಜನ ಇದ್ದಾರೆ. ಆದರೆ ತೆರೆ ಮೇಲೆ ಎಲ್ಲೂ ಬರ್ತಾ ಇಲ್ಲ. ಅವರು ಬಲಗೈಲಿ ಮಾಡಿದಂತಹ ಸಹಾಯ ಎಡಗೈ ಗೊತ್ತಾಗಬಾರ್ದು ಅನ್ನೋ ರೀತಿಯಲ್ಲಿ ವೈದ್ಯಕೀಯ ಲೋಕದಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅಂತಹ ಮಹಾನ್ ವ್ಯಕ್ತಿಗಳು ಸಹ ನಮ್ಮ ಜೊತೆಯಲ್ಲಿದ್ದಾರೆ. ಆದರೆ ವೈದ್ಯಕೀಯ ಲೋಕದಲ್ಲಿ ಆಸ್ಪತ್ರೆಗಳನ್ನ, ಅಂದ್ರೆ ಖಾಸಗಿ ಆಸ್ಪತ್ರೆಗಳನ್ನ ಮಾಡಿಕೊಂಡು ಅಲ್ಲಿ ಬರುವಂತಹ ರೋಗಿಗಳ ಬಳಿ ಹಣ ಮಾಡೋಕ್ಕೆ ಹೊರಟಿರುವಂತಹ ಸಾಕಷ್ಟು ಆಸ್ಪತ್ರೆಗಳು ನಮ್ಮ ಬಳಿ ಇರುವಂಥವು. ಅಂತಹ ಆಸ್ಪತ್ರೆಗಳ ವಿಚಾರದಲ್ಲಿ ಒಂದು ಮಾಹಿತಿಯನ್ನ ಕೊಡೋಕ್ಕೆ ಬಂದಿದ್ದೀನಿ. ಈ ಮಾಹಿತಿ ಏನಕ್ಕೋಸ್ಕರ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾರೂ ನನಗೆ ಹೇಳಿರುವಂಥದ್ದಲ್ಲ, ನಾನು ಇದನ್ನ ರಿಸರ್ಚ್ ಮಾಡಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನನ್ನ ಕಣ್ಣಾರೆ ನೋಡಿರುವಂತಹ ಕೆಲವು ವಿಚಾರಗಳನ್ನ ನಿಮ್ಮ ಮುಂದೆ ಪ್ರಸ್ತಾವನೆ ಮಾಡ್ತಾ ತಮ್ಮನ್ನ ಜಾಗೃತಿ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ಸ್ನೇಹಿತರೆ, ನಾವು ಮೊದಲಿಗೆ ಆರೋಗ್ಯ ಸಮಸ್ಯೆ ಏನಾದರೂ ಬಂದ್ರೆ ಆಸ್ಪತ್ರೆಗಳಿಗೆ ಹೋಗ್ತೀವಿ. ಯಾವ ಆಸ್ಪತ್ರೆಗಳಿಗೆ ಹೋಗ್ತೀವಿ? ಅಲ್ಲಿ ಅಕ್ಕಪಕ್ಕದಲ್ಲಿ ಯಾವ ಆಸ್ಪತ್ರೆ ನಮಗೆ ಅರ್ಜೆಂಟ್ ಸಿಗುತ್ತೆ ಆ ಆಸ್ಪತ್ರೆಗೆ ಹೋಗ್ತೀವಿ, ತೋರಿಸ್ತೀವಿ. ಬೇರೆ ಸಮಯದಲ್ಲಿ ಸ್ವಲ್ಪ ಸಮಯ ಇದೆ, ಸಣ್ಣ ಪುಟ್ಟ ಚಳಿ ಜ್ವರಗಳು ಬಂತು, ನೆಗಡಿ ಆಯಿತು, ಇಂತಹ ಸಮಸ್ಯೆಗಳು ಬಂದಾಗ ನಮಗೆ ಎಲ್ಲಿ ಸರಿ ಅನ್ಸುತ್ತೆ ಆ ಜಾಗಕ್ಕೆ ನಾವು ಹೋಗ್ತೀವಿ. ಅದು ಖಾಸಗಿ ಆಗಿರ್ಬೋದು ಅಥವಾ ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು.
ಕೆಲವೊಂದು ತುರ್ತು ಪರಿಸ್ಥಿತಿಗಳಲ್ಲಿ ಸಾಕಷ್ಟು ಎಡವಟ್ಟುಗಳು ಸಹ ಆಗ್ತವೆ. ಆ ಎಡವಟ್ಟಿನಿಂದ ಸಾಕಷ್ಟು ಕುಟುಂಬಗಳು ಇವತ್ತು ಬೀದಿಗೆ ಬಂದು ಸಾಲದಲ್ಲಿ ಸಿಗಾಕೊಂಡು ಈಗಲೂ ಸಹ ಬಡ್ಡಿಯನ್ನ ಕಟ್ತಾ ಇದ್ದಾರೆ. ಅಂತಹ ವಿಚಾರವನ್ನ ಇವತ್ತು ನಾನು ಹೇಳಬೇಕು ಅಂತ ಬಂದಿದ್ದೀನಿ. ನೋಡಿ, ನಾವು ತುರ್ತು ಪರಿಸ್ಥಿತಿಗಳಲ್ಲೇ ಸಂಕಷ್ಟಕ್ಕೆ ಸಿಗಾಕೊಳ್ಳುವಂಥದ್ದು ಏನಪ್ಪಾ ಅದು ಅಂತ ಹೇಳಿದ್ರೆ, ತುರ್ತಾಗಿ ಎಲ್ಲೋ ಹೋಗ್ತಾ ಇರ್ತೀವಿ, ಆ ಸಮಯದಲ್ಲಿ ರಸ್ತೆ ಅಪಘಾತಗಳಾಗ್ತವೆ ಅಥವಾ ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಉಂಟಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ನಾವು ಮೊದಲು ಮಾಡುವಂಥ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, 108ಗೆ ಫೋನ್ ಮಾಡ್ತೀವಿ. 108ಗೆ ಫೋನ್ ಮಾಡಿದಾಗ ಆ ಜಾಗಕ್ಕೆ 108 ಬರುವಂತಹ ಸಾಧ್ಯತೆಗಳಿದ್ರೆ ಅವರು ಬಂದು ಬಿಡ್ತಾರೆ. ಅದರಲ್ಲೂ 108 ಸಹ ಸಾಕಷ್ಟು ಜನ ಚಾಲಕರು ಭ್ರಷ್ಟರಿದ್ದಾರೆ. ಅಡ್ಜಸ್ಟ್ಮೆಂಟ್ಗಳು ಏನು ಖಾಸಗಿ ಆಸ್ಪತ್ರೆಗಳು ಇರ್ತವೆ, ಆ ಆಸ್ಪತ್ರೆಗಳ ಆಂಬುಲೆನ್ಸ್ಗಳು ಆ ಆಸ್ಪತ್ರೆಯ ಮಾಲೀಕರ ಜೊತೆಯಲ್ಲಿ ಒಡನಾಟವನ್ನ ಇಟ್ಕೊಂಡು ಅಡ್ಜಸ್ಟ್ಮೆಂಟ್ ಮೇಲೆ ಅವರು ಕೆಲಸವನ್ನ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಕರೆ ಮಾಡಿದಾಗ ಅಂತಹ ಕೆಲವು ಭ್ರಷ್ಟರು ಬರೋದಕ್ಕೆ ಅರ್ಧ ಗಂಟೆ ಅಥವಾ 1 ಅವರ್ ಆಗುತ್ತೆ, ನಾನೆಲ್ಲೋ ಬೇರೆ ಕಡೆ ಇದ್ದೀನಿ ಅನ್ನುವಂತಹ ನೆಪವನ್ನ ಹೇಳ್ತಾರೆ. ಅದು ನಿಜಾನೋ ಸುಳ್ಳು ನಮಗೆ ಗೊತ್ತಾಗೋದಿಲ್ಲ. ಯಾಕಂತ ಹೇಳಿದ್ರೆ ನಾವು ದೂರವಾಣಿ ಮುಖಾಂತರ ಅವ್ರ ಜೊತೆಯಲ್ಲಿ ಮಾತಾಡ್ತಾ ಇರ್ತೀವಿ, ಅವರು ಎಲ್ಲಿದ್ದೀನಿ ಅಂತ ಹೇಳಿದ್ರೆ ನಾವು ನಂಬಲೇಬೇಕಾದಂತ ವಿಚಾರ. ಆದ್ರೆ ಇಲ್ಲಿ ಬಹಳ ಮುಖ್ಯವಾಗಿ ಪರಿಗಣಿಸಬೇಕಾದಂತಹ ವಿಚಾರ ಆಂಬುಲೆನ್ಸ್ಗಳ ವಿಚಾರದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ನಾವು ಕರೆ ಮಾಡುವಂಥದ್ದು 108 ಆಂಬುಲೆನ್ಸ್ಗೆ. ನಮ್ಮ ಬಳಿ ಬರುವಂತಹ ಆಂಬುಲೆನ್ಸ್ ಯಾವುದು? ಖಾಸಗಿ ಆಸ್ಪತ್ರೆಯ ಆಂಬುಲೆನ್ಸ್ ಅಲ್ಲಿಗೆ ಬರುತ್ತೆ. ಸೊ ಅಲ್ಲಿ ಆ ಆಂಬುಲೆನ್ಸ್ ಬರೋದಕ್ಕೆ ಯಾರು ಕರೆ ಮಾಡಿದ್ರು, ಆ ಜಾಗದಲ್ಲಿ ಈ ತರ ಸಮಸ್ಯೆ ಇದೆ ಅಂತ ಯಾರು ಅವ್ರಿಗೆ ಮಾಹಿತಿಯನ್ನ ಕೊಟ್ರು? ನಾವಂತೂ ಯಾರಿಗೂ ಕೊಟ್ಟಿರೋದಿಲ್ಲ. ಈ ತರ ಅನುಭವಗಳು ಸಾಕಷ್ಟು ಜನಗಳ ಜೊತೆನಲ್ಲಿ ಆಗಿರ್ತವೆ. ಅಂತಹ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮವನ್ನು ನೋಡ್ತಾರೆ. ಸ್ವಲ್ಪ ರಿವರ್ಸ್ ಹೋಗಿ ನಿಮ್ಮ ಜೀವನದಲ್ಲಿ ಆಗಿರುವಂತಹ ಇಂಥ ಘಟನೆಗಳ ವಿಚಾರವಾಗಿ ಸ್ವಲ್ಪ ಹಿಂದೆ ಹೋಗಿ ಯೋಚನೆ ಮಾಡಿ ನೋಡಿ. ಆ ಸಂದರ್ಭದಲ್ಲಿ ಅಲ್ಲಿ ಖಾಸಗಿ ಆಸ್ಪತ್ರೆಯ ಒಂದು ಆಂಬುಲೆನ್ಸ್ ಬರುತ್ತೆ. ನಿಮ್ಮನ್ನ ಆ ಆಂಬುಲೆನ್ಸ್ಗೆ ಹಾಕೊಂಡು ಕರ್ಕೊಂಡು ಅವರ ಆಸ್ಪತ್ರೆಗೆ ಹೋಗ್ತಾರೆ. ಮೊದಲನೇದಾಗಿ ವೀಕ್ಷಕರೇ, ಯಾವುದೇ ಆಂಬುಲೆನ್ಸ್ ತುರ್ತು ಪರಿಸ್ಥಿತಿಯಲ್ಲಿ ಒಬ್ಬ ಪೇಷಂಟ್ನ ಆಂಬುಲೆನ್ಸ್ಗೆ ಕೂರಿಸ್ಕೊಂಡ್ರೆ ಅವರ ಆದ್ಯ ಕರ್ತವ್ಯ ಮೊದಲು ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬೇಕು. ಸರ್ಕಾರಿ ಆಸ್ಪತ್ರೆಯಲ್ಲಿ ವ್ಯವಸ್ಥಿತವಾಗಿ ಅಲ್ಲಿ ಸಲಕರಣೆಗಳು ಇದ್ದು ಆ ರೋಗಿಗೆ ಚಿಕಿತ್ಸೆ ಕೊಡೋ ಮಟ್ಟದಲ್ಲಿ ಅಲ್ಲಿ ವ್ಯವಸ್ಥೆ ಇದ್ರೆ ಅವರು ಆ ಚಿಕಿತ್ಸೆಯನ್ನ ಕೊಡ್ತಾರೆ. ಆ ಚಿಕಿತ್ಸೆ ಕೊಡಕ್ ಆಗ್ಲಿಲ್ಲ, ಪೇಷಂಟ್ಗೆ ನಾವು ಇಲ್ಲಿ ನಿಭಾಯಿಸಕ್ ಕಷ್ಟ ಆಗುತ್ತೆ ಅನ್ನುವಂತಹ ಪರಿಸ್ಥಿತಿಯಲ್ಲಿ ಬೇರೆ ಸರ್ಕಾರಿ ಆಸ್ಪತ್ರೆಗೆ ರೆಫರ್ ಅನ್ನ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಡಿಸ್ಟಿಕ್ ಲೆವೆಲ್ ಅಲ್ಲಿ ಆಸ್ಪತ್ರೆಗಳು ಇರ್ತವೆ. ನಾವು ತಾಲೂಕು ಮಟ್ಟದ ಆಸ್ಪತ್ರೆಗೆ ಹೋಗಿರ್ತೀವಿ, ಅಲ್ಲಿ ವೈದ್ಯರ ಕೊರತೆ ಇರುತ್ತೆ ಅಥವಾ ಸಲಕರಣೆಗಳ ಕೊರತೆ ಇರುತ್ತೆ, ಮೆಡಿಸಿನ್ಗಳ ಕೊರತೆ ಇರುತ್ತೆ, ಸ್ಟಾಫ್ ಕೊರತೆ ಇರುತ್ತೆ. ಇವೆಲ್ಲ ಇದ್ದಾಗ ಅವ್ರೇನ್ ಮಾಡ್ತಾರೆ, ಜಿಲ್ಲಾ ಮಟ್ಟದ ಆಸ್ಪತ್ರೆಗಳಿಗೆ ರೆಫರ್ ಮಾಡ್ತಾರೆ. ಅದು ಸರ್ಕಾರಿ ಆಸ್ಪತ್ರೆ, ಯಾವುದು ಬೋರಿಂಗ್ ಆಗಿರಬಹುದು, ವಿಕ್ಟೋರಿಯಾ ಆಗಿರಬಹುದು, ಇಂತಹ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಗೆ ಸರ್ಕಾರಿ ವೈದ್ಯರು ರೆಫರ್ ಮಾಡುವಂಥದ್ದು. ಆ ಸಮಯದಲ್ಲಿ ಈ ಖಾಸಗಿ ಆಸ್ಪತ್ರೆಯ ಕೆಲವು ದಳ್ಳಾಳಿಗಳು ಅಲ್ಲಿ ಬಂದು ನಿಂತ್ಕೊಂಡು ಈ ತಮಾಷೆಯನ್ನ ನೋಡ್ತಾ ಇರ್ತಾರೆ.
ಏನಾಗ್ತಾ ಇದೆ, ಯಾವ ರೀತಿಯಾದ ಸಲಹೆಯನ್ನ ವೈದ್ಯರು ಇವ್ರಿಗೆ ಕೊಡ್ತಾ ಇದ್ದಾರೆ, ಪೇಷಂಟ್ ಸಮಸ್ಯೆ ಏನು, ಯಾವ ಪರಿಸ್ಥಿತಿ ಪೇಷಂಟ್ಗಿದೆ, ಇದನ್ನೆಲ್ಲ ನೋಡ್ತಾ ಇರ್ತಾರೆ. ಅಲ್ಲಿ ನಾವು ನಿಂತಿರುವಂತಹ ಕುಟುಂಬಸ್ಥರಿಗೆ ಕರ್ಕೊಂಡೋಗಿ ತಲೆ ಕೆಡಿಸ್ತಾರೆ. ನೋಡಿ, ನೀವು ಈ ಪೇಷಂಟ್ನ ಕರ್ಕೊಂಡು ಇವಾಗ ವಿಕ್ಟೋರಿಯಾಗೆ ಟ್ರಾಫಿಕ್ ಅಲ್ಲಿ ಬೋರಿಂಗ್ಗೆ ಹೋಗುವಷ್ಟೊತ್ತಿಗೆ ರಸ್ತೆ ಮಧ್ಯದಲ್ಲಿ ಏನಾದ್ರೂ ತೊಂದರೆ ಆಗಿ ಜೀವಹಾನಿ ಆದ್ರೆ ಯಾರು ಹೊಣೆ ಆಗ್ತಾರೆ? ರಿಸ್ಕ್ ತಗೋಬೇಡಿ, ನಿಮ್ಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ತೀನಿ, ನಮ್ಮ ಆಸ್ಪತ್ರೆ ಇದೆ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ, ಡಾಕ್ಟ್ರು ತುಂಬಾ ಬೇಕಾಗಿರೋರು, ಸ್ವಲ್ಪ ಬಿಲ್ಲು ಹೇಳ್ಬಿಟ್ಟು ಕಡಿಮೆ ಮಾಡಿಸ್ತೀನಿ, ಈ ತರ ಏನೇನೋ ಹೇಳಿ ನಿಮ್ಮ ತಲೆಯನ್ನ ಕೆಡಿಸ್ತಾರೆ. ಅವಾಗ ನೀವೇನ್ ಅನ್ಕೊಂತೀರಾ, ಓ ತಡಿಯಪ್ಪ, ಏನಾದ್ರೂ ಆಗೋಗ್ಲಿ, ಹಣ ಎಷ್ಟಾದ್ರೂ ಖರ್ಚಾಗ್ಲಿ, ಜೀವ ಉಳಿದ್ರೆ ಸಾಕು ಅಂತ ಹೇಳ್ಬಿಟ್ಟು ನೀವು ಹೋಗ್ಬಿಡ್ತೀರಾ. ಆದ್ರೆ ಅಲ್ಲಿ ಹೋದ್ಮೇಲೆ ಆಗುವಂಥದ್ದು ಏನು ಅಂತ ಹೇಳಿದ್ರೆ, ಅವಶ್ಯಕತೆ ಇಲ್ಲದೆ ಇರುವಂತಹ ಚೆಕಪ್ಗಳನ್ನ ಮೊದಲು ಮಾಡಿಸ್ತಾರೆ, ಒಂದಿಷ್ಟುದ್ದ ಬಿಲ್ ಮಾಡ್ತಾರೆ. ಅದಕ್ಕೆ ಬೇಡದೇ ಇರುವಂತಹ ಆ ರೋಗಕ್ಕೆ ಸಂಬಂಧ ಇಲ್ಲದಿರುವಂತಹ ಔಷಧಿಗಳನ್ನ ಲಿಸ್ಟ್ ಬರೆದು ತಮ್ಗೆ ಕೊಡ್ತಾರೆ. ನೀವು ಅದನ್ನ ತಗೊಂಬರೋ ಅಷ್ಟೊತ್ತಿಗೆ ಆ ಮೆಡಿಸಿನ್ ಬಿಲ್ ಸುಮಾರು ಒಂದ್ 2,500ರಿಂದ 3,000 ರೂಪಾಯಿ ಆಗಿರುತ್ತೆ. ಆ ಮೆಡಿಸಿನ್ 3,000 ಅಲ್ಲದೆ 4,000 ಆಗ್ಲಿ, ತೊಂದರೆ ಇಲ್ಲ, ಜೀವಕ್ಕಿಂತ ದೊಡ್ಡದೇನಲ್ಲ. ತಂದಂತಹ ಮೆಡಿಸಿನ್ನು ಆ ಪೇಷಂಟ್ಗೆ ಕೊಡ್ತಾರಾ? ಕೊಡೋದಿಲ್ಲ. ಏನ್ ಮಾಡ್ತಾರೆ, ನೀವು ಅಲ್ಲಿ ನಿಂತಿರ್ತೀರ, ಏ ನಡಿಯಪ್ಪ ನಡಿಯಪ್ಪ ಅಂತ ಕಳಿಸ್ಬಿಡ್ತಾರೆ. ಪೇಷಂಟ್ ಹತ್ರ ಯಾರೂ ಇರೋದಿಲ್ಲ. ಸೊ ಆ ಮೆಡಿಸಿನ್ನ ತಗೊಂಡು ಹೋಗ್ಬಿಟ್ಟು ಒಂದು ಕಡೆ ಇಟ್ಬಿಟ್ಟು ಒಂದು ಡ್ರಿಪ್ಸ್ ಬಾಟ್ಲ್ ಹಾಕಿ ಅದಕ್ಕೊಂದು ನೀಡ್ಲು ಕೈಗೆ ಚುಚ್ಚಿ ಗ್ಲೂಕೋಸ್ ಅನ್ನ ಹಾಕಿ ಒಂದೋ ಎರಡೋ ಅದಕ್ಕೊಂದು ಇಂಜೆಕ್ಷನ್ ಹಾಕ್ಬಿಟ್ಟು ಇಟ್ಬಿಡ್ತಾರೆ ಅಷ್ಟೇ. ಯಾರು ಇದುವರೆಗೂ ಕೇಳಿದೀರಾ, ನಾನು 2,000 ರೂಪಾಯಿ 3,000 ರೂಪಾಯಿ ಮೆಡಿಸಿನ್ ಅನ್ನ ತಂದ್ಕೊಟ್ಟಿದ್ದೀನಿ, ನಮ್ಮ ಪೇಷಂಟ್ಗೆ ನೀವು ಎಷ್ಟು ಬಳಕೆ ಮಾಡಿದ್ದೀರಾ ಅಂತ ಕೇಳಿದೀರಾ? ಅಥವಾ ಪೇಷಂಟ್ಗೆ ಕೇಳಿದೀರಾ ನಿನ್ಗೆ ಏನೆಲ್ಲ ಚಿಕಿತ್ಸೆಯಲ್ಲಿ ಕೊಟ್ಟರು ಅಂತ ಕೇಳಿದೀರಾ? ಇಲ್ಲ. ವೈದ್ಯರು ಒಳಗಡೆ ಏನು ಮಾಡ್ತಾರೆ ಅನ್ನೋದು ಹೊರಗಡೆ ಇರುವಂತವ್ರಿಗೆ ಗೊತ್ತಾಗೋದಿಲ್ಲ, ಅವ್ರು ಏನ್ ಬೇಕಾದ್ರೂ ಮಾಡ್ಕೊಬಹುದು, ಆಯ್ತಾ? ಸೊ ಹಾಗಾಗಿ ವೈದ್ಯರ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಿ. ಸರ್ಕಾರಿ ಆಸ್ಪತ್ರೆಗಳ ಬಳಿ ಬರುವಂತಹ ದಳ್ಳಾಳಿಗಳ ಮಾತಿಗೆ ಕಿವಿ ಕೊಡಬೇಡಿ. ಏನು ವೈದ್ಯರು ಸಲಹೆಯನ್ನ ಕೊಡ್ತಾರೆ ಅವ್ರ ಹತ್ರನೇ ಕೂತ್ಕೊಂಡು 2 ನಿಮಿಷ ಚರ್ಚೆ ಮಾಡಿ ಸರಿಯಾದ ನಿರ್ಧಾರಕ್ಕೆ ಬನ್ನಿ. ಆ ಒಂದು ಒತ್ತಡದಲ್ಲಿ, ಆ ಟೆನ್ಷನ್ ನಲ್ಲಿ ನಿಮ್ಗೆ ಏನ್ ಮಾಡ್ಬೇಕು ಅಂತ ಅರ್ಥ ಆಗೋದಿಲ್ಲ. ಬೇರೆ ಸಮಯದಲ್ಲಿ ನಾವು ಬೇರೆಯವ್ರ ಸಲಹೆ ಕೊಡ್ತೀವಿ, ಬಟ್ ನಮ್ಗೆ ಸಮಸ್ಯೆ ಆದಾಗ ಏನ್ ಮಾಡ್ಬೇಕು ಅಂತ ತಲೆ ಓಡೋದಿಲ್ಲ. ಆ ಒಂದು ಸಮಯದಲ್ಲಿ ಯಾರನ್ನ ಸೂಕ್ತವಾದಂತಹ ವ್ಯಕ್ತಿಯನ್ನ ಕರೆಸ್ಕೊಂಡು ವಿಚಾರವನ್ನ ಚರ್ಚೆ ಮಾಡಿ ಏನ್ ಮಾಡ್ಬೇಕು ಅಂತ ಸರಿಯಾದ ನಿರ್ಧಾರಕ್ಕೆ ಬನ್ನಿ. ದುಡುಕ್ಬಿಟ್ಟು ಯಾವ ಆಸ್ಪತ್ರೆಗೆ ಅಂದ್ರೆ ಆ ಆಸ್ಪತ್ರೆಗೆ ಹೋಗ್ಬೇಡಿ. ನೀವು ಹೋಗ್ತೀರಾ, ಸಂಬಂಧ ಇಲ್ದಿರೋ ಮೆಡಿಸಿನ್ಗಳನ್ನ ಬರ್ಕೊಡ್ತಾರೆ, ಅವಶ್ಯಕತೆ ಇಲ್ದಿರುವಂತಹ ಚೆಕಪ್ಗಳನ್ನ ಮಾಡ್ತಾರೆ. ಕಡೆಗೆ 2 ಅವರ್ 3 ಅವರ್ 4 ಅವರ್ಗೆನೆ ಲಕ್ಷ 2 ಲಕ್ಷ ಬಿಲ್ಗಳನ್ನ ಮಾಡ್ತಾರೆ. ಮತ್ತೆ ಅಲ್ಲಿ ಜಗಳ ಆಡ್ಕೊಂಡು ನೀವು ಸ್ಟೇಷನ್ ಮೆಟ್ಲಿಗೆ ಹೋಗ್ತೀರಾ, ಅಲ್ಲಿ ಕೇಸು ಕಂಪ್ಲೇಂಟು ಅಂತ ಅಂದ್ಬಿಟ್ಟು ಇವೆಲ್ಲ ಪರದಾಟಗಳು ಆಗಿವೆ. ತಾವು ನೋಡಿದ್ದೀರಾ, ನಾನು ನೋಡಿದ್ದೀನಿ. ಇದು ನನ್ನ ವೈಯಕ್ತಿಕ ಅನುಭವ.
ಸ್ನೇಹಿತರೆ, ಈ ಎಲ್ಲ ಅನುಭವಗಳಲ್ಲಿ ಒಂದು ಬಹಳ ದೊಡ್ಡ ಒಂದು ಅನುಭವನ ನಿಮ್ಗೆ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಈ ವಿಚಾರದ ಸಂಬಂಧಪಟ್ಟ ಹಾಗೆ ಒಬ್ರು ವೈದ್ಯರಿದ್ದಾರೆ ನನ್ನ ಸ್ನೇಹಿತರೆ. ಅವ್ರ ಹತ್ರ ನಾನು ಚರ್ಚೆ ಮಾಡಿ ಮಾತಾಡಿದಾಗ ನನ್ಗೆ ಇವೆಲ್ಲ ವಿಚಾರಗಳು ಗೊತ್ತಾಗಿದ್ದು. ಇಷ್ಟೊತ್ತು ನಾನು ಏನು ಮಾತಾಡ್ತಾ ಇದ್ದೀನಿ ಇದೆಲ್ಲ ನನ್ಗೆ ಆಗಿರುವಂತಹ ಅನುಭವಗಳು, ನನ್ನ ರಿಸರ್ಚ್ನಲ್ಲಿ ನನಗೆ ಆಗಿರುವಂತಹ ಅನುಭವಗಳು. ಅದನ್ನ ನಾನು ಸಮಾಜದ ಮುಂದೆ ತರಬೇಕು, ಜನರನ್ನ ಜಾಗೃತಗೊಳಿಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ನೋಡಿ, ಆಸ್ಪತ್ರೆಗಳಲ್ಲಿ ಕೆಲವು ಡಾಕ್ಟರ್ಗಳು ಇರ್ತಾರೆ, ಪ್ರಾಮಾಣಿಕವಾಗಿ ಅವರು ಸೇವೆಯನ್ನ ಸಲ್ಲಿಸ್ತಾ ಇರ್ತಾರೆ. ಬರುವಂತಹ ಪೇಷಂಟ್ಗಳ ಸಮಸ್ಯೆಗಳನ್ನ ಕೇಳಿ ಏನ್ ಸಮಸ್ಯೆ ಆಗಿದೆ ಅಂತ ಹೇಳಿ ಅವ್ರನ್ನ ಮೆಡಿಷನ್ ಮುಖಾಂತರನೇ ಆ ಟ್ರೀಟ್ಮೆಂಟ್ ಅನ್ನ ಕೊಟ್ಟು ಕ್ಯೂರ್ ಮಾಡುವಂತಹ ಒಂದು ಕೆಲಸಕ್ಕೆ ಮುಂದಾಗ್ತಾರೆ. ಆದ್ರೆ ಇಂತಹ ಪ್ರಾಮಾಣಿಕ ದಕ್ಷತೆಯ ಡಾಕ್ಟರ್ಗಳು ಖಾಸಗಿ ಆಸ್ಪತ್ರೆಯವರಿಗೆ ಅವಶ್ಯಕತೆ ಇರೋದಿಲ್ಲ. ಇವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಿನ್ನ ಕಡೆಯಿಂದ ನಮ್ಗೆ ಒಂದು ಪೇಷಂಟ್ ಆಪರೇಷನ್ಗೆ ರೆಫರ್ ಆಗ್ತಾ ಇಲ್ಲ, ಒಂದು ಆಪರೇಷನ್ ರೆಫರ್ ಮಾಡ್ತಾ ಇಲ್ಲ, ನೀನು ಯಾವ ಪೇಷಂಟ್ಗೂ ಬಂದವ್ರಿಗೆಲ್ಲ ಮೆಡಿಸಿನ್ ಕೊಟ್ಟು ಕಳಿಸ್ತಾ ಇದೆಯಾ, ನಿನ್ನಂತಹ ಡಾಕ್ಟರ್ ನಮ್ಗೆ ಅವಶ್ಯಕತೆ ಇಲ್ಲ ಅಂತ ಹೇಳಿ ನನ್ನ ಸ್ನೇಹಿತ ಒಬ್ಬ ವೈದ್ಯ, ಪ್ರಾಮಾಣಿಕ ವೈದ್ಯ, ಆತನಿಗೆ ಈಗಾಗಲೇ 4ರಿಂದ 5 ಆಸ್ಪತ್ರೆಗಳಲ್ಲಿ ಕೆಲಸದಿಂದ ತೆಗೆದಾಕಿದ್ದಾರೆ. ಕಾರಣ, ಆ ವ್ಯಕ್ತಿ ಯಾವ ಪೇಷಂಟ್ಗೂ ಆಪರೇಷನ್ಗೆ ರೆಫರ್ ಮಾಡಲಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ. ನಿಜವಾಗ್ಲೂ ಬಹಳ ಉತ್ತಮವಾದಂತಹ ಡಾಕ್ಟ್ರು, ಪ್ರಾಮಾಣಿಕವಾದಂತಹ ಡಾಕ್ಟ್ರು, ಒಳ್ಳೆಯವರಿಗೆ ಕಾಲ ಇಲ್ಲ ಅಂತಾರಲ್ಲ ಅನ್ನೋದು ಇದೆ. ಸೊ ಹಾಗಾಗಿ ಡಾಕ್ಟ್ರುಗಳು ಹೋಗಿದ ತಕ್ಷಣ ಏನಾದರೂ ಆಪರೇಷನ್ನು ಅದು ಇದು ಅಂತಹ ಏನಾನ ನಿಮ್ಗೆ ತಲೆ ಕೆಡಿಸಿದ್ರೆ ದಿಢೀರಂತ ನಿರ್ಧಾರಕ್ಕೆ ಬರಬೇಡಿ. ಯೋಚನೆ ಮಾಡಿ, ಫಸ್ಟ್ ಯೋಚನೆ ಮಾಡಿ, ಯಾರನ್ನ ದೊಡ್ಡವ್ರನ್ನ ಕರೆಸ್ಬಿಟ್ಟು ಮಾತಾಡ್ಬಿಟ್ಟು ಏನ್ ಮಾಡಬೇಕು ಸೂಕ್ತವಾದಂತಹ ಒಂದು ನಿರ್ಧಾರಕ್ಕೆ ಬನ್ನಿ. ಯಾಕಂತ ಹೇಳಿದ್ರೆ ಮನುಷ್ಯನ ಜೀವಕ್ಕಿಂತ ಹಣ ದೊಡ್ಡದಲ್ಲ. ಆದ್ರೆ ನೀವು ಕೊಡುವಂತಹ ಹಣ ನಿಜವಾಗ್ಲೂ ಸದ್ಬಳಕೆ ಆಗ್ಬೇಕಲ್ವಾ? ಯಾರೋ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟು ಒಂದು ಐಷಾರಾಮಿ ಖಾಸಗಿ ಆಸ್ಪತ್ರೆಯನ್ನ ಮಾಡಿರ್ತಾನೆ, ವೈದ್ಯರ ವ್ಯವಸ್ಥೆ ಸರಿ ಇರೋದಿಲ್ಲ, ಅಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗ್ತಾ ಇದೆ, ಸುಲಿಗೆ ಆಗ್ತಾ ಇದೆ, ಬಡವರ ಮೇಲೆ ದಬ್ಬಾಳಿಕೆಯನ್ನ ಮಾಡಿ ಹೆಣದ ಮೇಲೆ ಹಣ ಮಾಡುವಂತಹ ಒಂದು ಆಸ್ಪತ್ರೆಗೆ ತಾವು ಹೋಗಿದ್ದೀರಾ ಅಂತಂದಾಗ ಇತ್ ಕಡೆ ಹಣನೂ ಇಲ್ಲ, ಇತ್ ಕಡೆ ಜೀವನೂ ಉಳಿಲಿಲ್ಲ ಅಂತಂದಾಗ ಎಷ್ಟು ನೋವಾಗುತ್ತೆ ಮನಸ್ಸಿಗೆ. ತಾವು ಈಗಾಗಲೇ ಸಾಕಷ್ಟು ನೋವುಗಳನ್ನ ಅನುಭವಿಸಿದ್ದೀರಾ. ಬಿಲ್ಗಳು ಮಾತ್ರ ಲಕ್ಷಾಂತರ ರೂಪಾಯಿ ಆಗ್ತವೆ, ಆದ್ರೆ ಆ ವ್ಯಕ್ತಿ ಉಳಿಲಿಲ್ಲ, ಅಲ್ಲಿ ಸಾವಾಗಿದೆ ಅಂತ ಹೇಳಿದಾಗ ಆ ಲಕ್ಷಾಂತರ ರೂಪಾಯಿ ಹಣವನ್ನ ಕೊಟ್ಟು ಮೃತದೇಹವನ್ನ ತಗೊಂಡೋಗಿ ಅನ್ನೋ ಡಿಮ್ಯಾಂಡ್ ಅನ್ನ ಸಹ ಆ ಖಾಸಗಿ ಆಸ್ಪತ್ರೆಯವರು ಮಾಡುವಂಥದ್ದು ಈಗಾಗಲೇ ತಾವೆಲ್ಲ ಸಾಕಷ್ಟು ನೋಡಿದ್ದೀರಾ ಸ್ನೇಹಿತರೆ. ನಾನೇನು ಅದ್ರ ಬಗ್ಗೆ ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ. ಇವೆಲ್ಲ ಏನಕ್ಕೆ ಆಗ್ತವೆ ಅಂತ ಹೇಳಿದ್ರೆ ತಮ್ಮ ಒಂದು ಕ್ಷಣದ ದುಡುಕು ನಿರ್ಧಾರದಿಂದ ಆಗುವಂತಹ ಅಚಾತುರ್ಯಗಳು ಇವೆಲ್ಲವೂ ಸಹ ನನ್ನ ವೈಯಕ್ತಿಕ ಜೀವನದಲ್ಲಾಗಿದೆ. ಕಳೆದ ಬಾರಿ ನಮ್ಮ ತಾಯಿಗೆ ಆರೋಗ್ಯ ಸಮಸ್ಯೆ ಉಂಟಾಗಿತ್ತು. ನಂದೇ ಪರ್ಸನಲ್ ಆಗಿರುವಂತಹ ಒಂದು ಅನುಭವವನ್ನು ನಿಮ್ಮ ಬಳಿ ಹಂಚ್ಕೋತೀನಿ. ನಮ್ಮ ತಾಯಿಗೆ ಆರೋಗ್ಯ ಸಮಸ್ಯೆ ಆದಂತಹ ಸಮಯದಲ್ಲಿ ನಾನು ಆಸ್ಪತ್ರೆಯ ಹೆಸರನ್ನ ಉಲ್ಲೇಖ ಮಾಡೋದಕ್ಕೆ ಹೋಗೋದಿಲ್ಲ, ವೈದ್ಯರ ಹೆಸರು ಸಹ ಉಲ್ಲೇಖ ಮಾಡೋದಕ್ಕೆ ಹೋಗೋದಿಲ್ಲ. ಕಾರಣ, ಸೂಕ್ತವಾದಂತಹ ಎವಿಡೆನ್ಸ್ನ, ದಾಖಲಾತಿಗಳನ್ನ ಇಟ್ಕೊಂಡು ನಾವು ಆರೋಪ ಮಾಡಬೇಕಾಗುತ್ತೆ. ಸುಖ ಸುಮ್ಮನೆ ಗಾಳಿಯಲ್ಲಿ ಗುಂಡಾಡಿಸಿದ್ರೆ ಅದು ಸರಿ ಹೋಗೋದಿಲ್ಲ, ಅದು ವೈಯಕ್ತಿಕ ದ್ವೇಷ ಅಥವಾ ಬೇರೆ ಬೇರೆ ತರ ತಿರುಗಿಕೊಳ್ಳುತ್ತೆ. ಸೊ ಹಾಗಾಗಿ ನಾನು ಆಸ್ಪತ್ರೆ ಹೆಸರಾಗ್ಲಿ ವೈದ್ಯರ ಹೆಸರಾಗ್ಲಿ ಹೇಳೋದಕ್ಕೆ ಇಷ್ಟಪಡಲ್ಲ. ನಮ್ಮ ತಾಯಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗುತ್ತೆ. ಮೋರಿನಲ್ಲಿ ಕಾಲ್ ಜಾರಿ ಬಿದ್ದಂಥ ಸಮಯದಲ್ಲಿ ಸೊಂಟದ ಎರಡೂ ಭಾಗಕ್ಕೆ ಏಟಾಗುತ್ತೆ. ಆವಾಗ ತುರ್ತು ಪರಿಸ್ಥಿತಿಯಲ್ಲಿ ನಮ್ಮ ತಾಯಿಯ ಸಲಹೆ ಮೇರೆಗೆ ಅಲ್ಲಿಗೆ ಹೋಗಬೇಕು ಅಂತ ಹಠ ಮಾಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಆ ಒಂದು ಖಾಸಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀವಿ. ಕರ್ಕೊಂಡು ಹೋದಂಥ ಸಮಯದಲ್ಲಿ ಯಾವ ರೀತಿಯಲ್ಲಿ ಬಂದು ಪೇಷಂಟನ್ನು ಅಟೆಂಡ್ ಮಾಡ್ತಾರೆ ಅಂತ ಹೇಳಿದ್ರೆ, ನೋಡ್ತಿದ್ದಂಗೆ ಅವ್ರ ಪೇಷಂಟ್ ಕಡೆಯವರು ಅಂದ್ಕೊಂಡು, ಏ ಏನಪ್ಪ ಇಷ್ಟೊಂದು ಕೇರ್ ತಗೋತಾರೆ ಪೇಷಂಟ್ ವಿಚಾರದಲ್ಲಿ ಅನ್ನುವಂತಹ ಕ್ಯೂರಿಯಾಸಿಟಿ ಅವ್ರಿಗೆ ಹುಟ್ಟಬೇಕು, ಆ ಥರ ಬರ್ತಾರೆ. ಆಮೇಲೆ ನನಗೇನು ಮಾಡಿದ್ರು, ಒಂದು ಮೆಡಿಸಿನ್ ಸ್ಲಿಪ್ಪನ್ನು ಕೈಗೆ ಕೊಟ್ಟರು. ನಾನು ಹೋದೆ, ಮೆಡಿಸಿನ್ ತೊಗೊಬಂದೆ. ತೊಗೊಂಬಂದ್ಬಿಟ್ಟು ಮೆಡಿಷನನ್ನು ತಗೊಂಡು ಅದು ಸುಮಾರು 700ರಿಂದ ಒಂದು 800 ರೂಪಾಯಿನ ಬಿಲ್ ಆಗಿತ್ತು. ಅದೇನೇನೋ ಸುಮಾರು ಐಟಮ್ಗಳಿದ್ವು ಅದರಲ್ಲಿ ತಗೊಂಡೆ. ತಗೊಂಡೋಗಿ ಆ ಕವರನ್ನು ಕೊಟ್ಟೆ ಅಷ್ಟೇ ನಾನು. ಏ ನಡೀರಿ, ಆಚೆ ಕಡೆ ನಡೀರಿ ಅಂತ ಕಳಿಸ್ಬಿಟ್ರು. ಸರಿ, ನಾನು ನನ್ನ ಪಾಡಿಗೆ ನಾನು ಬಂದೆ. ನಂತರ 10 ನಿಮಿಷ ಬಿಟ್ಟು ನಾನು ಒಳಗಡೆ ಹೋದೆ. ನೋಡಿದ್ರೆ ನಾನು ತಂದು ಕೊಟ್ಟಂತಹ ಮೆಡಿಸಿನ್ ಕವರ್ ಅಲ್ಲಿಲ್ಲ. ನಾನು ಆ ನರ್ಸನ್ನ ಕರೆದೆ, ಏನಮ್ಮ ನಾನು ತಂದು ಕೊಟ್ಟನಲ್ಲ ಮೆಡಿಷನ್ನು ಏನಾಯಿತು ಅಂತ ಹೇಳಿದ್ರೆ, ಸರ್ ಎಲ್ಲ ಹಾಕ್ಬಿಟ್ವಿ ಸರ್, ಎಲ್ಲ ಅವ್ರಿಗೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ವಿ, ಎಲ್ಲ ಮೆಡಿಷನ್ ಹೋಗ್ಬಿಟ್ಟಿದೆ ಅಂತಂದ್ರು. ಹೌದಾ, ಸರಿ. ನಮ್ಮ ತಾಯಿ ಕೇಳಿದೆ, ಅಮ್ಮ ನಿನಗೆ ಏನೇನು ಕೊಟ್ಟರು ಅಂತ ಅಂದ್ಬಿಟ್ಟು. ಏನು ಕೊಡಲಿಲ್ಲಪ್ಪ, ಅದೊಂದು ಗ್ಲೂಕೋಸ್ ಬಾಟ್ಲ್ ಹಾಕಿದ್ರಲ್ಲ ಅಷ್ಟೇ ಹಾಕಿದ್ರು, ಮತ್ತೆ ಇಂಜೆಕ್ಷನ್ ಅವೆಲ್ಲ ಏನು ಕೊಡಲಿಲ್ವಾ? ಇಲ್ಲ, ನನಗೇನು ಕೊಟ್ಟಿಲ್ಲ. ಮತ್ತೆ ಅವ್ರು ಕೇಳಿದ್ರೆ ಎಲ್ಲ ಕೊಟ್ಟೆ ಅಂತ ಇದ್ದಾರೆ ಅಂತಂದ್ರು. ನಮ್ಮ ತಾಯಿ ನೋಡಿದ್ರೆ ಇಲ್ಲ ಅಂತಾರೆ. ಸೊ ನಾನು ಅಲ್ಲಿ ಜಗಳ ಮಾಡೋದು ಮತ್ತೊಂದು ಮಾಡೋದು ದೊಡ್ಡ ವಿಚಾರ ಆಗಿರಲಿಲ್ಲ. ನಾವು ಒಬ್ರು ಜವಾಬ್ದಾರಿಯುತ ಸ್ಥಾನದಲ್ಲಿರೋದ್ರಿಂದ ಅಂತಹ ವಿಚಾರಗಳಿಗೆ ಬೀದಿಲಿ ನಿಂತ್ಕೊಂಡು ರಂಪಾಟ ಮಾಡೋದು ಸೂಕ್ತ ಅಲ್ಲ ಅಂತ ಹೇಳ್ಬಿಟ್ಟು ಸೈಲೆಂಟ್ ಆಗಿ ನಾನು ಯಾವುದೇ ರೀತಿಯ ಧ್ವನಿಯನ್ನು ಎತ್ತಿದೆ ಅಲ್ಲಿಂದ ಬಂದೆ. 2 ಅಥವಾ 3 ದಿವಸಕ್ಕೆ ನಮ್ಮ ತಾಯಿಯ ಸುಮ್ಮನೆ ಹಿಂಗೆ ಒಂದು 10 ನಿಮಿಷ ಹಿಂಗೆ ಹೋಗಿ ಡೈಲಿ ಹಿಂಗೆ ಕರ್ಕೊಂಡು ಹೋಗೋದು, ಒಂದು 10 ನಿಮಿಷ 15 ನಿಮಿಷ ಟ್ರೀಟ್ಮೆಂಟ್ ಕೊಡಿಸೋದು, ಮತ್ತೆ ವಾಪಸ್ ಕರ್ಕೊಂಬರೋದು. ಅಲ್ಲಿ 1 ಅವರ್ ಇದ್ರೆ ಬಹಳ ದೊಡ್ಡ ವಿಚಾರ. ಅದೇ ಅಡ್ಮಿಷನ್ ಏನಿಲ್ಲ, ಸುಮ್ಮನೆ ಅಲ್ಲಿ ಎಮರ್ಜೆನ್ಸಿ ಜಾಗದಲ್ಲಿ ಹೋಗಿ ಟ್ರೀಟ್ಮೆಂಟ್ ಕೊಡಿಸಿ ಕರ್ಕೊಂಬರುವಂಥದ್ದು. ಅಲ್ಲಿ ಹೋಗೋದು ಬರೋದು 3 ದಿವಸಕ್ಕೆ 10,000 ನನ್ನ ದುಡ್ಡು ಖರ್ಚಾಯಿತು. ನಮ್ಮ ತಾಯಿ 1% ಅಷ್ಟು ಗುಣಮುಖ ಆಗಲಿಲ್ಲ. ವೀಕ್ಷಕರ, ಈ ವಿಚಾರ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೋಡಿ, ವೈದ್ಯರು ಬರ್ಕೊಡುವಂತಹ ಪ್ರಿಸ್ಕ್ರಿಪ್ಷನ್ಸ್ ಲಿಸ್ಟ್ ಅಲ್ಲಿ ಏನೆಲ್ಲ ಔಷಧಿಗಳು ಇರ್ತವೆ ಅದನ್ನೆಲ್ಲ ನಾವು ತಗೋತೀವಿ. ಯಾಕಂತ ಹೇಳಿದ್ರೆ ನಮಗೆ ಆರೋಗ್ಯ ಮುಖ್ಯ, ಹಣ ಮುಖ್ಯ ಅಲ್ಲ. ತಗೊಂಡಂತಹ ಆ ಎಲ್ಲ ಔಷಧಿಗಳು ಸಂಪೂರ್ಣವಾಗಿ ಆ ರೋಗಿಗೆ ಹೋಗ್ತಾ ಇದೆಯಾ? ಇಲ್ಲ.
ಕೆಲವೊಂದು ಮಾತ್ರ ಕಣ್ಣೊರ್ಸಕ್ಕೆ ಅಲ್ಲಿ ಹಾಕ್ತಾರೆ, ಮಿಕ್ಕಿದ್ದನ್ನ ಮೆಡಿಕಲ್ಗೆ ವಾಪಸ್ ಕೊಟ್ಟು ಕಳಿಸ್ತಾರೆ. ಮತ್ತೆ ಆ ಹಣವನ್ನ ರಿಕವರಿ ಮಾಡುವಂತಹ ಬಹಳ ದೊಡ್ಡ ಮೋಸ ಈ ಖಾಸಗಿ ಆಸ್ಪತ್ರೆಗಳಲ್ಲಿ ನಡೆಯುವಂಥದ್ದು. ನಾವು ಸರ್ಕಾರಿ ಆಸ್ಪತ್ರೆಯ ವೈದ್ಯರನ್ನ ನಂಬಲ್ಲ, ಯಾಕಂದ್ರೆ ಪುಕ್ಸಟೆ ಕೊಡ್ತಾರಲ್ವಾ, ಫ್ರೀಯಾಗಿ ಕೊಡೋದ್ರಿಂದ ನಮ್ಗೆ ನಂಬಿಕೆ ಇರೋದಿಲ್ಲ. ಲಕ್ಷಾಂತರ ರೂಪಾಯಿ ತಗೊಳ್ಳೋಂತಹ ವೈದ್ಯ ಅವನ್ ಮಾತ್ರ ಡಾಕ್ಟ್ರು ಅಂತ ನಾವು ಪರಿಗಣಿಸ್ತೀವಿ. ಸರ್ಕಾರಿ ಆಸ್ಪತ್ರೆಯಲ್ಲಿ ಅತ್ಯುತ್ತಮವಾದಂತಹ ವೈದ್ಯರಿದ್ದಾರೆ, ಸೌಕರ್ಯಗಳಿದಾವೆ, ಪುಕ್ಸಟ್ಟೆ ಔಷಧಿ ಕೊಡ್ತಾರೆ, ಆಯ್ತಾ, ಊಟ ಕೊಡ್ತಾರೆ, ಮೊಟ್ಟೆ ಕೊಡ್ತಾರೆ, ಎಲ್ಲಾ ಕೊಡ್ತಾರೆ, ನಿಮ್ಮನ್ನ ನೋಡ್ಕೊಂತಾರು ಸಹ ಚೆನ್ನಾಗಿ. ವೈದ್ಯರು ಅಲ್ಲಿ ಇಲ್ಲ, ವೈದ್ಯರ ಕೊರತೆ ಇದೆ ಅಂದ್ರೂ ಸಹ ಅಲ್ಲಿ ನಿಮ್ಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ನೀವು ಅವ್ರನ್ನ ನಂಬಲ್ಲ, ಖಾಸಗಿ ಆಸ್ಪತ್ರೆ ಮೊರೆ ಹೋಗ್ತೀರಾ, ಸರಿ, ನಿಮ್ಮ ಖುಷಿ, ಅದು ನಿಮ್ಮ ಒಂದು ಇಷ್ಟ, ನಾವು ಅದಕ್ಕೆ ಏನು ಬೇರೆ ಎರಡು ಮಾತಾಡೋದಿಲ್ಲ, ಅದು ನಿಮ್ಮ ನಿಮ್ಮ ಇಷ್ಟ. ಆದ್ರೆ ನೀವು ಹೋಗುವಂತ ಆಸ್ಪತ್ರೆಯಲ್ಲಿ ನಿಮ್ಗೆ ಚಿಕಿತ್ಸೆ ಸರಿಯಾಗಿ ನೀಡ್ತಾ ಇದ್ದಾರಾ? ಆ ಆಸ್ಪತ್ರೆಯ ವ್ಯವಸ್ಥೆ ಸರಿಯಾಗಿದೆಯಾ? ಏನ್ ಆಗ್ತಾ ಇದೆಯಾ ಅಲ್ಲಿ ಅಂತ ಯಾವತ್ತಾದ್ರೂ ಯೋಚನೆ ಮಾಡಿದ್ದೀರಾ? ಇದನ್ನೆಲ್ಲ ಯೋಚನೆ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಮೊದಲನೇದು, ಆಂಬುಲೆನ್ಸ್ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಿಂದ ಇರಿ. ಎರಡನೇದು, ನೀವು ಯಾವುದೇ ಆಸ್ಪತ್ರೆಗೆ ಹೋಗಿ, ನಾನು ಈ ಆಸ್ಪತ್ರೆಗೆ ಹೋಗಬೇಡಿ, ಈ ಆಸ್ಪತ್ರೆಗೆ ಹೋಗಿ ಅಂತ ನಾನು ಯಾವತ್ತೂ ಹೇಳೋದಿಲ್ಲ, ಜಾಗೃತರಾಗಿರಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇನೆ. ನೀವು ಹೋಗುವಂತ ಆಸ್ಪತ್ರೆಯಲ್ಲಿ ಏನು ಮೆಡಿಸಿನ್ ಅನ್ನ ನೀವು ತಗೊಂಡೋಗಿ ಕೊಡ್ತೀರಾ ಅವ್ರಿಗೆ, ಅದು 500, 1000, 2000, 5000, ಎಷ್ಟು ರೂಪಾಯಿ ಮೆಡಿಸಿನ್ ಅನ್ನ ತಗೊಂಡೋಗಿ ಅವ್ರಿಗೆ ಕೊಡ್ತೀರಾ, ಅದರ ಲೆಕ್ಕ ಕೇಳ್ಬೇಕು ನೀವು. ಪೇಷಂಟ್ಗೆ ಎಷ್ಟು ಹಾಕಿದೀರಾ ಅಂತ, ಎಷ್ಟು ಹಾಕಿದೀರಾ, ಮಿಕ್ಕಿದ ಮೆಡಿಸಿನ್ ನಾನು ತಂದ್ಕೊಟ್ಟಿದ್ದು ಏನಾಯ್ತು ಅಂತ ನೀವು ಅವ್ರನ್ನ ಪ್ರಶ್ನೆ ಮಾಡಬೇಕು. ಅವ್ರೇನಾದ್ರು ಉತ್ತರ ಸರಿಯಾಗಿ ಕೊಡ್ಲಿಲ್ಲ ಅಂದಾಗ ಪೇಷಂಟ್, ಅಟ್ಲೀಸ್ಟ್ ಪೇಷಂಟ್ ಗೊತ್ತಿರುತ್ತಲ್ವಾ, ಆ ಪೇಷಂಟ್ಗೆ ಏನೆಲ್ಲ ಕೊಡ್ತಾ ಇದ್ದಾರೆ ಔಷಧಿ, ಅದೇನು ಅನ್ಕಾನ್ಶಿಯಸ್ ಆಗಿರ್ತಾನ ಪೇಷಂಟು? ಇಲ್ವಲ್ಲ, ಪ್ರಜ್ಞೆ ಇರುತ್ತಲ್ಲ. ಏನ್ ಇಂಜೆಕ್ಷನ್ ಕೊಟ್ರೆ ಗೊತ್ತಾಗೋದಿಲ್ವಾ ಇಂಜೆಕ್ಷನ್ ಕೊಡ್ತಾ ಇದ್ದಾನೆ ಅಂತ? ಡ್ರಿಪ್ಸ್ ಚೇಂಜ್ ಮಾಡಿದ್ರೆ ಗೊತ್ತಾಗೋದಿಲ್ವಾ ಡ್ರಿಪ್ಸ್ ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು? ಸೊ ಇದನ್ನೆಲ್ಲ ನಾವು ಯಾವತ್ತು ಪ್ರಶ್ನೆ ಮಾಡ್ತೀವಿ, ಅವತ್ತು ನಿಜವಾಗ್ಲೂ ನಮ್ಗೆ ನಾವು ಕೊಡುವಂತಹ ಹಣ ಎಲ್ಲಿ ಬಳಕೆ ಆಗ್ತಿದೆ ಅನ್ನೋದು ನಮಗ್ ಗೊತ್ತಾಗುತ್ತೆ. ನೀವು ಯಾವುದೇ ಆಸ್ಪತ್ರೆಗೆ ಹೋಗಿ, ನಾನು ಹೇಳೋದು ಇಷ್ಟೇನೆ, ಜಾಗೃತರಾಗಿರಿ. ಮೆಡಿಸಿನ್ ವಿಚಾರದಲ್ಲಿ ತಾವು ತರುವಂತಹ ಮೆಡಿಸಿನ್ ಸಂಪೂರ್ಣವಾಗಿ ಆ ರೋಗಿಗೆ ಹೋಗ್ತಿದ್ಯಾ ಒಂದು. ಆಂಬುಲೆನ್ಸ್ ವಿಚಾರದಲ್ಲಿ ನೀವು ಯಾವ ಆಸ್ಪತ್ರೆಗೆ ಹೋಗು ಅಂತ ಹೇಳ್ತೀರಾ, ಆ ಡ್ರೈವರು ಅದೇ ಆಸ್ಪತ್ರೆಗೆ ಹೋಗ್ಬೇಕು. ಬೇರೆ ಆಸ್ಪತ್ರೆಗೆ ಹೋಗ್ತೀನಿ ಅಂದ್ರೆ ಆ ಆಸ್ಪತ್ರೆಯಲ್ಲಿ ಹತ್ತಬೇಡಿ. ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಮೊದಲ ಆದ್ಯತೆ. ಸರ್ಕಾರಿ ಆಸ್ಪತ್ರೆಗೆ ಬೇಡ ಅಂತ ನಿಮ್ಗನ್ಸಿದ್ರೆ ನೀವು ಯಾವ ಆಸ್ಪತ್ರೆಗೆ ಹೋಗ್ಬೇಕು ಆ ಆಸ್ಪತ್ರೆಗೆ ಆ ಡ್ರೈವರ್ಗೆ ಹೇಳಿ. ಕರ್ಕೊಂಡು ಹೋಗ್ಲಿಲ್ಲ ಅಂತಂದ್ರೆ ಆ ಆಂಬುಲೆನ್ಸ್ನ ವಾಪಸ್ ಕಳಿಸಿ, ಆಯ್ತಾ? ಎರಡು. ಮೂರನೇದು, ವೈದ್ಯರು ಸಲಹೆ ಕೊಡ್ತಾರೆ, ಹೋಗಿದ ತಕ್ಷಣ ಆಪರೇಷನ್ ಮಾಡ್ಬೇಕು, ಅದು ಇದು ಅವಶ್ಯಕತೆನೇ ಇರೋದಿಲ್ಲ. ನೀವೇನ್ ಅಂದ್ಕೊಂತೀರಾ, ಡಾಕ್ಟರ್ ಹೇಳ್ಬಿಟ್ರು, ಡಾಕ್ಟ್ರು, ಯಾಕಂದ್ರೆ ಡಾಕ್ಟ್ರನ್ನ ನಾವು ದೇವ್ರ ಸಮಾನವಾಗಿ ನೋಡ್ತೀವಲ್ವಾ, ಡಾಕ್ಟ್ರು ಹೇಳಿದ್ದೆ ಫೈನಲ್ ಅಂತ ಹೇಳ್ಬಿಟ್ಟು ಇರಬಹುದು ಅಂತ ಅಂದ್ಬಿಟ್ಟು ತಾವು ಮಾಡಿ ಸರ್ ಅಂದ್ಬಿಡ್ತೀರಾ. ಮಾಡಿ ಸರ್ ಅಂತ ಹೇಳೋದಕ್ಕಿಂತ ಮುಂಚೆ 5 ನಿಮಿಷ ಯೋಚನೆ ಮಾಡಿ. ಒಂದು ವೇಳೆ ಆ ರೋಗಿ ಬಹಳ ತುರ್ತು ಪರಿಸ್ಥಿತಿನಲ್ಲಿದ್ದಾನೆ, ಜೀವದ ಜೊತೆ ಆತ ಹೋರಾಟ ಮಾಡ್ತಾ ಇದ್ದಾನೆ ಅಂತ ಪರಿಸ್ಥಿತಿ ಅನಿವಾರ್ಯತೆಯಲ್ಲಿ ಡಿಸಿಷನ್ ತಗೊಳ್ಳೇಬೇಕಾಗತ್ತೆ, ತಗೊಳ್ಳಿ, ಅದು ಬೇರೆ ಪ್ರಶ್ನೆ, ಅದರಲ್ಲಿ ಎರಡು ಮಾತಿಲ್ಲ. ನಿಮ್ಮ ಬಳಿ ಅವಕಾಶ ಇದೆ, ಆಪರೇಷನ್ಗೆ ವೈದ್ಯರು ರೆಫರ್ ಮಾಡ್ತಾ ಇದ್ದಾರೆ, ಇದನ್ನ ಕೂತ್ಕೊಂಡು ಮಾತಾಡಬಹುದು, ಸ್ವಲ್ಪ ಯೋಚನೆ ಮಾಡಬಹುದು. ಅಲ್ಲಿವರೆಗೂ ಪೇಷಂಟ್ಗೆ ಏನು ಸಮಸ್ಯೆ ಇಲ್ಲ ಅಂತ ನಿಮ್ಗೆ ಅನ್ಸಿದ್ರೆ, ಆ ಥರ ಪರಿಸ್ಥಿತಿಯಲ್ಲಿ ಪೇಷಂಟ್ ಇದ್ದಾಗ ಸ್ವಲ್ಪ ಕೂತ್ಕೊಂಡು ಯಾರಾದ್ರೂ ಹಿರಿಯರನ್ನ ಕರೆಸ್ಬಿಟ್ಟು ಕೂತ್ಕೊಂಡು ಚರ್ಚೆ ಮಾಡಿ, ಡಾಕ್ಟ್ರು ಈ ಥರ ಸಲಹೆ ಕೊಡ್ತಾ ಇದ್ದಾರೆ, ಏನು ಮಾಡಬೇಕು, ಯಾವುದು ಸರಿ ಯಾವುದು ತಪ್ಪು, ಯಾವ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು, ಹಣವನ್ನ ನಾವು ಎಷ್ಟು ಸಂಗ್ರಹ ಮಾಡಬೇಕು, ಎಷ್ಟು ಹಣ ಖರ್ಚಾಗುತ್ತೆ, ಇವೆಲ್ಲವನ್ನ ತಾವು ಮನಗಂಡು ಒಂದು ಒಳ್ಳೆಯ ಆಸ್ಪತ್ರೆಯಲ್ಲಿ ಒಬ್ಬ ಒಳ್ಳೆಯ ವೈದ್ಯರ ಹತ್ರ ತಾವು ಚಿಕಿತ್ಸೆಯನ್ನ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ತಾವು ನೋಡಿದ್ದೀರಾ ಸಾಕಷ್ಟು ಆಸ್ಪತ್ರೆಗಳು, ಈ ಖಾಸಗಿ ಆಸ್ಪತ್ರೆಗಳು ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ಈ ಬಸ್ ಸ್ಟ್ಯಾಂಡ್ ಭಾಗಗಳಲ್ಲಿ ತಾವು ನೋಡಿರ್ಬೋದು, ಸಂಜೆ ಟೈಮಲ್ಲಿ ಈ ಪಕೋಡ, ಇಡ್ಲಿ, ಚಿತ್ರಾನ್ನ ಮತ್ತೆ ಬೇರೆ ಬೇರೆ ವಿಚಾರದ ಒಂದು ಚಾಟ್ಸ್ ಐಟಮ್ಗಳ ಈ ತಳ್ಳೋ ಗಾಡಿಗಳಲ್ಲಿ ಪಕ್ಕ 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 ನಿಲ್ಲಿಸ್ಕೊಂಡು ವ್ಯಾಪಾರವನ್ನ ಮಾಡ್ತಾ ಇರ್ತಾರೆ. ಆ ರೀತಿನಲ್ಲಿ ಇವತ್ತು ನಗರ ಭಾಗಗಳಲ್ಲಿ ಖಾಸಗಿ ಆಸ್ಪತ್ರೆಗಳು ಆಗಿರುವಂಥದ್ದು. ಹೆಜ್ಜೆ ಹೆಜ್ಜೆಗೂ ಖಾಸಗಿ ಹಾಸ್ಪಿಟ್ಲು, ಹೆಜ್ಜೆ ಹೆಜ್ಜೆಗೂ ಖಾಸಗಿ ಹಾಸ್ಪಿಟ್ಲು. ಅದಕ್ಕೊಂದು ಲೈಸೆನ್ಸ್ ಇರಲ್ಲ, KPMA ಆಗಿರೋದಿಲ್ಲ, ವಾಯು ಮಾಲಿನ್ಯ ಆಗಿರೋದಿಲ್ಲ, ಅಲ್ಲಿನ ನಗರಸಭೆ ಅಥವಾ BBMP ನಲ್ಲಿ ಅನುಮತಿ ಆಗಿರೋದಿಲ್ಲ. ಈ ಹಿಂದೆ ಸಾಕಷ್ಟು ನೋಡಿದ್ವಿ ತಾವು, ಗರ್ಭಪಾತ ಆಗಿರ್ಬೋದು, ಭ್ರೂಣ ಹತ್ಯೆ ಆಗಿರ್ಬೋದು, ಇಂತಹ ವಿಚಾರಗಳಲ್ಲಿ ಬಹಳ ದೊಡ್ಡ ದೊಡ್ಡ ಆಸ್ಪತ್ರೆಗಳ ಹೆಸರುಗಳು ಸಹ ತಾವು ಮಾಧ್ಯಮಗಳಲ್ಲಿ ನೋಡಿದ್ದೀರಾ. ಯಾವುದೇ ರೀತಿಯಾದ ಲೈಸೆನ್ಸ್ ಇಲ್ಲ, ಇದು ಹಾಗೆ ಮಾಡಿದ್ದಾರೆ, ಅಫೆನ್ಸ್ ಇದು ಅದು ಅಂತ ತಾವೆಲ್ಲ ಕೇಳಿದ್ದೀರಾ. ಇಷ್ಟೆಲ್ಲ ನೋಡಿ, ಇಷ್ಟೆಲ್ಲ ಕೇಳಿ ಸಾಕಷ್ಟು ಗಲಾಟೆಗಳನ್ನು ಸಹ ತಾವು ನೋಡಿದ್ದೀರಾ. ನಾವು ಸಹ ಕೆಲವೊಂದು ಗಲಾಟೆಗಳನ್ನ ಆಸ್ಪತ್ರೆ ವಿಚಾರದಲ್ಲಿ ಬಿತ್ತಾರ ಮಾಡಿದ್ದೀವಿ. ಏನು 1 ಅವರ್ 2 ಅವರ್ಗೆ ಲಕ್ಷಾಂತರ ರೂಪಾಯಿ ಬಿಲ್ ಮಾಡುವಂಥದ್ದು, ವಿನಾಕಾರಣ ಆಪರೇಷನ್ ಮಾಡುವಂಥದ್ದು, ಇವೆಲ್ಲ. ಆಮೇಲೆ ಕೆಲವೊಂದು ಈ ಇನ್ಸೂರೆನ್ಸ್ಗಳು ಬರ್ತವೆ, ಪೇಷಂಟ್ಗೆ ಗೊತ್ತಿಲ್ಲದಂಗೆ ಡಾಕ್ಟ್ರು ತನ್ನ ಅಕೌಂಟ್ಗೆ ವರ್ಗಾವಣೆ ಮಾಡ್ಕೊಳ್ಳುವಂಥದ್ದು, ಇವೆಲ್ಲ ಪ್ರಕರಣಗಳು ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ FIR ಆಗಿ ಕೇಸು ಕೋರ್ಟ್ನ ಅಂಗಳದಲ್ಲಿದೆ. ಬೇಕಾದ್ರೆ ತಾವು ರಿಸರ್ಚ್ ಮಾಡಿ ನೋಡ್ಕೊಳ್ಳಿ ಬೇಕಾದ್ರೆ. ಸೊ ಹಾಗಾಗಿ ವೀಕ್ಷಕರೇ, ಒಟ್ಟಾರೆ ನಾನು ಹೇಳೋದಿಷ್ಟೇನೆ, ವೈದ್ಯಕೀಯ ಲೋಕದಲ್ಲಿ ಆರೋಗ್ಯದ ಸಮಸ್ಯೆ ಉಂಟಾದಾಗ ತುರ್ತು ಪರಿಸ್ಥಿತಿ ಆಗಿರ್ಬೋದು ಅಥವಾ ಬೇರೆ ವಿಚಾರದಲ್ಲಾಗಿರಬಹುದು, ಒಬ್ಬ ವೈದ್ಯನ ನಾವು ಸಂಪರ್ಕ ಮಾಡ್ತಾ ಇದ್ದೀವಿ, ಸಲಹೆಯನ್ನ ಪಡಿತಾ ಇದ್ದೀವಿ, ಆರೋಗ್ಯ ಚಿಕಿತ್ಸೆಗಾಗಿ ಹೋಗ್ತಾ ಇದ್ದೀವಿ ಅಂತ ಹೇಳಿದಂಥ ಸಮಯದಲ್ಲಿ 5 ನಿಮಿಷ ಆಲೋಚನೆ ಮಾಡಿ, ಅಲ್ಲಿ ಏನೇ ವಿಚಾರ ಬಂದರೂ, ಅದು ಮೆಡಿಸಿನ್ ವಿಚಾರ ಆಗಿರ್ಲಿ ಅಥವಾ ವೈದ್ಯರ ಸಲಹೆ ವಿಚಾರ ಆಗಿರ್ಲಿ ಅಥವಾ ಒಂದು ಆಂಬುಲೆನ್ಸ್ ವಿಚಾರ ಆಗಿರ್ಲಿ, ಎಲ್ಲವನ್ನು ಸಹ ಯೋಚನೆ ಮಾಡಿ ಸರಿಯಾದ ನಿರ್ಧಾರಕ್ಕೆ ಬನ್ನಿ. ಆ ಒಂದು ತುರ್ತು ಪರಿಸ್ಥಿತಿಯಲ್ಲಿ ದುಡುಕಿ ನಿರ್ಧಾರಗಳನ್ನ ತಗೋಬೇಡಿ. ಮೇಲಾಗಿ ಮುಖ್ಯವಾಗಿ ತಮ್ಗೆ ಹೇಳ್ತಾ ಇದ್ದೀನಿ, ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದಂತ ಸಮಯದಲ್ಲಿ ಅಲ್ಲಿ ಯಾರಾದ್ರೂ ನಿಮ್ಮ ತಲೆ ಕೆಡಿಸಿ ಖಾಸಗಿ ಆಸ್ಪತ್ರೆಗಳಿಗೆ ಕರ್ಕೊಂಡು ಹೋಗುವಂತಹ ಸಲಹೆಗಳನ್ನ ಕೊಟ್ಟಂತಹ ದಳ್ಳಾಳಿಗಳ ಮಾತನ್ನ ನಂಬಬೇಡಿ. ಅವರ ಜೊತೆಯಲ್ಲಿ ಖಾಸಗಿ ಆಸ್ಪತ್ರೆಗಳಿಗೆ ಹೋಗಬೇಡಿ.
ಸರ್ಕಾರಿ ಆಸ್ಪತ್ರೆಯಲ್ಲಿ ಸರ್ಕಾರಿ ವೈದ್ಯರು ರೆಫರ್ ಅಂದ್ರೆ ಸಲಹೆ ನೀಡುವಂತಹ ವಿಚಾರಗಳೇನಪ್ಪಾ ಅಂತ ಹೇಳಿದ್ರೆ, ನಿಮಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಸರ್ಕಾರಿ ಆಸ್ಪತ್ರೆಗಳಿಗೆ, ಜಿಲ್ಲಾ ಮಟ್ಟದಲ್ಲಿರುವಂತಹ ಸರ್ಕಾರಿ ಆಸ್ಪತ್ರೆಗಳಿಗೆ ತಮಗೆ ಸಲಹೆಯನ್ನ ಕೊಡ್ತಾರೆ. ಅವರೇ ನಿಮಗೆ ಆಂಬುಲೆನ್ಸ್ ಅನ್ನ ಬುಕ್ ಮಾಡಿ ಅಲ್ಲಿ ವ್ಯವಸ್ಥೆ ಮಾಡಿ ನಿಮ್ಗೆ ಆಂಬುಲೆನ್ಸ್ ಅಲ್ಲಿ ಕೂರಿಸಿ ಒಬ್ರು ಸಿಸ್ಟರ್ ಅಂದ್ರೆ ಏನ್ ಅಂಗನವಾಡಿಯವರಾಗಿರ್ಬೋದು ಅಥವಾ ಆಶಾ ಕಾರ್ಯಕರ್ತೆ ಆಗಿರ್ಬೋದು, ಯಾರನ್ನಾದ್ರೂ ನಿಮ್ ಜೊತೆನಲ್ಲಿ ಮಾಡಿ ಕಳಿಸ್ಕೊಡ್ತಾರೆ. ಇಷ್ಟೆಲ್ಲ ವ್ಯವಸ್ಥೆಗಳನ್ನ ಮಾಡ್ತಾರೆ. ಇದನ್ನ ತಾವು ಸದುಪಯೋಗ ಪಡಿಸ್ಕೋಬೇಕು. ಅದನ್ನ ಬಿಟ್ಟು ಆ ಆಸ್ಪತ್ರೆ ಬಳಿ ಬಂದಿರುವಂತಹ ದಳ್ಳಾಳಿಗಳು ತಲೆ ಕೆಡಿಸಿ ಅದು ಇದು ನೀವು ಸತ್ತೋಗ್ತಾರೆ, ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ, ಅದಾಗ್ಬಿಡುತ್ತೆ, ಇದಾಗ್ಬಿಡುತ್ತೆ, ಈ ತರ ಎಲ್ಲ ಹೇಳಿದಾಗ ನೀವು ದಯವಿಟ್ಟು ಕುಗ್ಗಬೇಡಿ. ಧೈರ್ಯವಾಗಿದ್ದು ಸರಿಯಾದ ನಿರ್ಧಾರವನ್ನ ತಗೊಂಡು ಒಳ್ಳೆಯ ಆಸ್ಪತ್ರೆಯಲ್ಲಿ ಒಳ್ಳೆಯ ಚಿಕಿತ್ಸೆಯನ್ನ ಕೊಟ್ಟು ಆ ಒಂದು ರೋಗಿಗೆ ತಾವು ಹಣವನ್ನು ಏನ್ ಖರ್ಚು ಮಾಡ್ತೀರಾ ಅದು ಉಪಯೋಗ ಆಗೋ ರೀತಿಯಲ್ಲಿ ತಾವು ನೋಡ್ಕೋಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.